ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು chole ಅಥವಾ chana masala ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಈಸಿಯಾಗಿ. ಇದಕ್ಕೆ ಚೋ ಚೋಲೆನ ರಾತ್ರಿನೇ ನೆನೆಸ್ಕೊಂಡು ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಅದೇ ನೀರಿಗೆ ಹಾಕ್ಬಿಟ್ಟು ತ್ರೀ ವಿಜಿಲ್ ಬರ್ಸ್ಕೊಳೋಣ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೊಂಡು ರೆಡಿಯಾಗಿ ಇಟ್ಕೊಳ್ಳೋಣ. ಈ ಕಡೆ ನೆಕ್ಸ್ಟು ಇದೆಲ್ಲ ರುಬ್ಬಕ್ಕೆ ಹಸಿದೇನೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಗೋಡಂಬಿ, ಗಸಗಸೆ ಸ್ವಲ್ಪ, ಇದಕ್ಕೆ ಸೋಂಪು, ಸ್ವಲ್ಪ ಜೀರಿಗೆ, ಮತ್ತು ಚಕ್ಕೆ, ಒಂದು ಲ ಮೂರು ಲವಂಗ, ಒಂದು ಏಲಕ್ಕಿ ಎಲ್ಲ ರೆಡಿ ಮಾಡಿ ಇದನ್ನು ಎಲ್ಲನೂ ಮಿಕ್ಸಿಗೆ ಹಾಕಿ ಈ ಹುರಿದೇನೆ ಎಲ್ಲ ಹಸಿದೇನೆ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ಬಿಡೋಣ, ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಈರುಳ್ಳಿ, ಹಸಿಮೆಣ್ಸಿ, ಇದಕ್ಕೆ ಸ್ವಲ್ಪ ಮೂರು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ರುಬ್ತೀನಿ. ಈಗ ಮೂರು ಹಸಿಮೆಣ್ಸಿನ್ಕಾಯಿ, ಇದು ಟಮಾಟನೂ ಸಹ ಅದಕ್ಕೆ ರುಬ್ಬಕ್ಕೇ ಹಾಕ್ಕೊಬೇಕು. ಇದು ಬಂದುಬಿಟ್ಟು ನಾವು ಸ್ವಲ್ಪನೇ ಮಾಡೋದ್ರಿಂದ ಈ ರೀತಿ ಮಾಡ್ಕೊಳೋಣ. ಈ ಈ ಕಡೆ ನಾನು ಪೂರಿ ಮಾಡ್ಕೊಳಕ್ಕೆ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಪೂರಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ಹಂಗೆ. ನೆಕ್ಸ್ಟ್ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಪೂರಿ ಅದಕ್ಕೆ ಕಲಸಿಟ್ಕೊಳ್ಳಿ. ಇದಕ್ಕೆ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಳಿ. ಇದೇ ಎಣ್ಣೆಗೇ ಸ್ವಲ್ಪ ಈಗ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಒಂದು ಸ್ಪೂನ್ ತುಪ್ಪನೂ ಹಾಕ್ಕೊಬೋದು. ನಾನು ಬೆಣ್ಣೆ ಇತ್ತು ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ನಿಮಗೆ ಗೊತ್ತಲ್ವ, ನಾನು ಏನಿದ್ರೆ ಅದನ್ನೇ ಇವಾಗ ಹಾಕ್ಬಿಟ್ಟು ಮಾಡ್ತೀನಿ. ಚಿಲ್ಲಿ ಪೌಡರು, ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರು, ಅರಿಶಿನ ಇದನ್ನು ಎಣ್ಣೆಗೆ ಹಾಕ್ಕೊಂಬಿಡಿ. ಎಣ್ಣೆಗೆ ಹಾಕ್ಕೊ ಇದನ್ನು ರೆಡಿ ಮಾ ಬೈದಿದೆ, ಅದು ಚೆನ್ನಾಗಿ ಬೆಂದಿದೆ. ಅದನ್ನು ರೆಡಿ ಈ ಪೌಡರ್ಸ್ ಎಲ್ಲ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ರೆ ಹಸಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಇದು ಚೆನ್ನಾಗಿ ಆಗಿದ ತಕ್ಷಣ ಹಂಗೆ ರುಬ್ಬಿರೋದು ಇದಕ್ಕೆ ಹುಯ್ದು ಬಿಡಬೇಕು. ನೆಕ್ಸ್ಟ್ ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಫ್ರೆಂಡ್ಸ್, ಜಾಸ್ತಿ ಎಲ್ಲ ಹಾಕಿಲ್ಲ. ಇದೇ ಇಷ್ಟೇ ಗ್ರೇವಿನೇ. ಹೋಟ್ಲಲ್ಲಾದರೆ ಇನ್ನೂ ಬೇರೆ ಮೆಥಡ್ ಮಾಡ್ತಾರೆ, ಅದು ಬೇಕಾದ್ರೆ ಹೋಟ್ಲ್ ಸ್ಟೈಲ್ದು ನಾನು ಇನ್ನೊಂದು ಸಲ ಹೇಳ್ಕೊಡ್ತೀನಿ. ಇದು ಬಂದುಬಿಟ್ಟು ನಾನು ಮನೆಯಲ್ಲಿ ಈ ರೀತಿ ಮಾಡ್ತೀನಿ. ಚೋ ವಿತೌಟ್ ಚೋಲೆ ಮಸಾಲಾನು ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಚೆನ್ನಾಗಿ ಕುದಿಬೇಕು, ಅದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಯಾಕೆ ಇದೊಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಈಗ ನೋಡಿಕೊಂಡು ಉಪ್ಪು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಇದು ಸ್ವಲ್ಪ ಅರ್ಧ ಲೋಟ ಹಾಲು ಹಾಕ್ಬಿಡಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಯಾಕೆ ಅಂದರೆ ನಾನು ಹುರಿದಿಲ್ವಲ್ಲ, ಅದಿ ಅದರಿಂದ ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಈ ಪೇಸ್ಟು ಚೆನ್ನಾಗಿ ಕುದಿಬೇಕು. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಕುದಿಬೇಕು ಫ್ರೆಂಡ್ಸ್. ಹಿಂಗೆ ಎಣ್ಣೆ ತೇಲ್ಕೊಂಡು ಮೇಲೆ ಬರಬೇಕು, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಇದು ಚೆನ್ನಾಗಿ ಆದಮೇಲೆ ಅದು chole ಮತ್ತು ಆಲೂಗಡ್ಡೆ ಆಲೂಗಡ್ಡೆ ಚೋಲೆನ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ನೋಡಿ, ಒಂದೆರಡು ಆಲೂಗಡ್ಡೆನ ಫುಲ್ಲು ಸ್ಮ್ಯಾಶ್ ಮಾಡಿ ಹಾಕ್ಬಿಡಿ, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ನೀವು ಗೋಡಂಬಿ ಹಾಕಿದ್ದೀರಲ್ಲ, ಅದಕ್ಕೆ ಬದಲು ನಾವು ಗೋಡಂಬಿನೂ ಹಾಕ್ಬೋದು. ಈ ಥರ ಇದನ್ನು ಸ್ವಲ್ಪ ಒಂದೆರಡು ಕಾಳು ಹಾಕ್ಕೊಂಡು ರುಬ್ಕೊಳಕ್ಕೆ ಹಾಕ್ಕೊಬೋದು. ಇದನ್ನು ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ ಒಂದೆರಡು, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಎಲ್ಲ ಇಲ್ಲ ಇನ್ನು ಬೇರೆದೆಲ್ಲನೂ ಹಂಗಂಗೆ ಹಾಕ್ಬಿಡ್ತೀನಿ, ಓಕೆನಾ. ನೆಕ್ಸ್ಟು ಇದೆಲ್ಲ ಆದಮೇಲೆ ಚೆನ್ನಾಗಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಇದು ಆಗ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಮಾಡಿ ನೋಡಿ ಮನೆಯಲ್ಲೇ ವಿತೌಟ್ chole masala ನೀವು ಯಾವ ರೀತಿ ಮಾಡೋದು ಅಂದರೆ ಈ ಥರ ಮಾಡ್ಕೊಳ್ಳಿ. ತುಂಬ ಇಷ್ಟಪಟ್ಟು ತಿಂದರು ನಮ್ಮ ಮಕ್ಕಳು. ನೀವು ಒಂಥರ ಈ ಥರ ಟ್ರೈ ಮಾಡಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿ, ಇದು ರೆಡಿ ಆಗುತ್ತೆ. ನಾನು ಪೂರಿ ಮಾಡಿದ್ದೆ ಫ್ರೆಂಡ್ಸ್, ಇದಕ್ಕೆ ತುಂಬ ಚೆನ್ನಾಗಿತ್ತು, ಮಕ್ಕಳು ಇಷ್ಟಪಟ್ಟು ತಿಂದರು. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಗ ಇದು ಕಸೂರಿ ಮೇಥಿ ಸ್ವಲ್ಪ ಲಾಸ್ಟಲ್ಲಿ ಉದುರಿಸ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ರುಬ್ಬಕ್ಕೆ ನಾವು ಗೋಡಂಬಿ ಹಾಕಿದ್ವಲ್ಲ ಫ್ರೆಂಡ್ಸ್, ಅದನ್ನು ಬೇಕಾದ್ರೆ ಸ್ಕಿಪ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಬೆಣ್ಣೆ ಇತ್ತು ಅಂತ ಹಾಕ್ತಾಯಿದ್ದೀನಿ. ನೀವು ಬೆಣ್ಣೆ ಇಲ್ಲಾಂದರೆ ಒಂದು ಸ್ಪೂನ್ ತುಪ್ಪನೂ ಹಾಕ್ಕೊಬೋದು, ಇಲ್ಲಾಂದರೆ ಪರವಾಗಿಲ್ಲ, ಏನೂ ಹಾಕಿಲ್ಲ ಅಂದ್ರೂ ಟೇಸ್ಟ್ ಚೆನ್ನಾಗೇ ಬರುತ್ತೆ, ಓಕೆನಾ. ನೋಡಿ, ಬೆಣ್ಣೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಇತ್ತು ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ನನ್ನ ಗೊತ್ತಲ್ಲ ನಿಮಗೆ, ನಾನು ಏನಿದ್ರೆ ಅದರಲ್ಲೇ ಟೇಸ್ಟಿಯಾಗಿ ಮಾಡೋದು ಯಾವ ರೀತಿ ಅಂತ ನಿಮ್ಗೆ ತೋರಿಸ್ಕೊಡೋದು, ಅದಕ್ಕೇ ಇದು ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸಾಕು, ಇದೇ ಕನ್ಸಿಸ್ಟೆನ್ಸಿ ಇರಬೇಕು. ನೆಕ್ಸ್ಟ್ ನಾನು ಈ ಕಡೆ ಹಂಗೆ ಪೂರಿನೂ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೆಳಿಗ್ಗೆನೇ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಸ್ಕೂಲ್ಗೆ ಹೋಗೋವಾಗೇ ಮಾಡಿದ್ದೆ, ಅದಕ್ಕೆ ಬೇಗ ಬೇಗ ಮಾಡಬೇಕಲ್ವ ಫ್ರೆಂಡ್ಸ್, ಮಕ್ಕಳಿಗೆ ಮಾಡಿಕೊಟ್ಟಿದ್ದೆ, ತುಂಬ ಇಷ್ಟಪಟ್ಟು ತಿಂದರು. ನೀವು ಒಂಥರ ಒಂದು ಸಲ ಈ ಥರ ಟ್ರೈ ಮಾಡಿ. chole ಮಸಾಲಾನೇ ಹಾಕಬೇಕು ಅಂತೇನಿಲ್ಲ, ನೀವು ಮನೆಯಲ್ಲೇ ಇರೋದು ಚಿಲ್ಲಿ ಪೌಡರ್, ಗರಂ ಮಸಾಲ ಅವನ್ನೇ ಹಾಕ್ಬಿಟ್ಟು ಎಷ್ಟು ರುಚಿಯಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಈ ಥರ ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ friends. Thank you for watching. ಈ ಥರ ರೇ ರೆಸಿಪೀಸ್ಗೋಸ್ಕರ ನೀವು ಏನಾದರೂ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಯಾವ ರೀತಿ ಬಂದಿತ್ತು ಅಂತ. ಒಂದ್ಸಲ ಈ ಥರ ಮನೆಯಲ್ಲೇ ಟ್ರೈ ಮಾಡಿ. ಪೂರಿ ಮನೆಯಲ್ಲೇ ಮಾಡಿಕೊಟ್ಟಿದ್ದೆ, ಆಚೆ ಕಡೆ ಕೊಡೋ ಬದಲು ಮನೆಯಲ್ಲೇ ಈ ಥರ ಅವ್ರಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಪೂರಿ ಜೊತೆ chole. ಒಂದ್ಸಲ ಟ್ರೈ ಮಾಡಿ. Thank you.